ಎಲ್ಲರಿಗೂ ನಮಸ್ಕಾರ. ನೋಡಿ, ನಮ್ಮ ದೇಶದಲ್ಲಿ ಕೇಂದ್ರ ಸರ್ಕಾರ ಒಟ್ಟು ದೇಶದಲ್ಲಿ ಕೊಟ್ಟಂತಹ ಒಂದು ಪಾಯಿಂಟ್ ಹದಿನೇಳು ಕೋಟಿ ಬಿ ಪಿ ಎಲ್ ಕಾರ್ಡ್ ರದ್ದತಿಗೆ ಕ್ರಮವನ್ನು ತೆಗೆದುಕೊಂಡಿದೆ. ಅಂದರೆ ಇಲ್ಲಿಗಲ್ಲಿ ಕಾನೂನು ಬಾಹಿರವಾಗಿ ಆ, ಯಾರ್ಯಾರು ಬಡವರಿಲ್ಲ, ಯಾರ್ಯಾರು ಶ್ರೀಮಂತರಿದ್ದಾರೋ, ಆದರೂ ಸಹ ಬಿ ಪಿ ಎಲ್ ಕಾರ್ಡನ್ನು ಇಲ್ಲಿಗಲ್ಲಿ ಅಂದರೆ ಕಾನೂನು ಬಾಹಿರವಾಗಿ ಅವರು ಪಡೆದಿರ್ತಾರೆ. ಅದರಿಂದ ಆ ಎಲ್ಲ ಕಾರ್ಡುಗಳನ್ನು, ಅಂದರೆ ಒಂದು ಪಾಯಿಂಟ್ ಹದಿನೇಳು ಕೋಟಿ ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡೋದಕ್ಕೆ ಒಂದು ಕ್ರಮ ತಗೊಂಡು ಆ ನಿಟ್ಟಿನಲ್ಲಿ ಎಲ್ಲ ರಾಜ್ಯ ಸರ್ಕಾರಗಳಿಗೆ ಒಂದು ಡೈರೆಕ್ಷನ್ ಅನ್ನು ಕೂಡ ಕೊಟ್ಟೈತಿ. ಆದಾಯ ತೆರಿಗೆ ಪಾವತಿ ಅಂದ್ರೆ ಯಾರ್ಯಾರು ಟ್ಯಾಕ್ಸ್ ಅನ್ನ ಪೇ ಮಾಡ್ತಾರೋ, ನಾಲ್ಕು ಚಕ್ರದ ವಾಹನವಿದ್ದರೆ ಬಿ ಪಿ ಎಲ್ ರದ್ದು, ಕೇಂದ್ರದಿಂದ ಕಠಿಣ ನಿರ್ಧಾರ. ಅಂದ್ರೆ ಯಾರ್ಯಾರು ಟ್ಯಾಕ್ಸ್ ಅನ್ನ ಪೇ ಮಾಡ್ತಾರೋ ಮತ್ತು ಯಾರ ಮನ್ಯಾಗ ಫೋರ್ ವೀಲರ್ ಐತಿ, ಅವರ ಬಿ ಪಿ ಎಲ್ ಕಾರ್ಡನ್ನ ರದ್ದು ಮಾಡೋದಕ್ಕ ಕೇಂದ್ರ ಸರ್ಕಾರ ಒಂದು ಡಿಸಿಷನ್ ಅನ್ನ ತಗೊಂಡೈತಿ. ರಾಜ್ಯ ಕೇಂದ್ರಾಡಳಿತ ಪ್ರದೇಶಗಳಿಗೆ ಪತ್ರ: ಸೆಪ್ಟೆಂಬರ್ ಮೂವತ್ತರೊಳಗೆ ಅನರ್ಹ ಬಿಪಿಎಲ್ ಕಾರ್ಡ್ಗಳ ರದ್ದತಿಗೆ ಸ್ಪಷ್ಟ ಸೂಚನೆ. ಅಂದ್ರೆ ಇದು ಈ ನಿಟ್ಟಿನಲ್ಲಿ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ಒಂದು ಡೈರೆಕ್ಷನ್ ಪತ್ರವನ್ನು ಕೊಟ್ಟೈತಿ ಮತ್ತು ಸೆಪ್ಟೆಂಬರ್ ಮೂವತ್ತರೊಳಗೆ ಏನೈತಿ, ಅನರ್ಹ ಬಿಪಿಎಲ್ ಕಾರ್ಡ್ಗಳ ರದ್ದತಿ ಮಾಡಬೇಕಂತೇಳಿ ಸ್ಪಷ್ಟ ಸೂಚನೆ ಕೊಟ್ಟೈತಿ. ಸೆಪ್ಟೆಂಬರ್ ಮೂವತ್ತರ ಬಳಿಕ ಆದೇಶವನ್ನು ಜಾರಿ ಮಾಡ್ತಾರೆ. ಈ ಒಂದು ಪಾಯಿಂಟ್ ಹದಿನೇಳು ಕೋಟಿ ಜನರಲ್ಲಿ ನಾಲ್ಕು ಚಕ್ರಗಳ ವಾಹನ ಹೊಂದಿರುವವರು ಕುಟುಂಬದಲ್ಲೊಬ್ಬರು ಆದಾಯ ತೆರಿಗೆ ಪಾವತಿದಾರರು. ಅಂದ್ರೆ ಯಾರ್ಯಾರು ಫೋರ್ ವೀಲರ್ ಹೊಂದಿರಿ ಅವರು. ಇಲ್ಲಿ ಫೋರ್ ವೀಲರ್ ಅಪ್ಪ ಅಂದ್ರೆ ಎಲ್ಲ ಗಾಡಿಗಳು ಬರೋದಿಲ್ಲ. ಓನ್ಲಿ ವೈಟ್ ಬೋರ್ಡ್ ಗಾಡಿಗಳನ್ನ, ಅಂದ್ರೆ ತಮ್ಮ ಮನೆಯ ಬಳಕೆಗಾಗಿ ಉಪಯೋಗಿಸತಕ್ಕಂಥ ಗಾಡಿಗಳನ್ನ ಇಟ್ಕೊಂಡವರು ಮಾತ್ರ. ಯೆಲ್ಲೋ ಬೋರ್ಡ್ ಫೋರ್ ವೀಲರ್ ಹೊಂದಿದವರು ಇಲ್ಲಿ ಆ, ಬರುದಿಲ್ಲ. ಅವ್ರಿಗೆ ಕಾರ್ಡ ರದ್ದಾಗೋದಿಲ್ಲ. ಯಾಕಂದ್ರೆ ಓನ್ಲಿ ವೈಟ್ ಬೋರ್ಡ್ ಕಾರನ್ನ ಹೊಂದಿದವರು ಬಿ ಪಿ ಎಲ್ ಕಾರ್ಡ್ ಮಾತ್ರ ರದ್ದಾಗುತ್ತೆ. ಕುಟುಂಬದಲ್ಲೊಬ್ಬರು ಆದಾಯ ತೆರಿಗೆ ಪಾವತಿದಾರರು. ನಿಮ್ಮ ಮನೆಯ ಯಾರು ಒಬ್ಬ ಮೆಂಬರ್ ಆದಾಯ ತೆರಿಗೆಯನ್ನ, ಟ್ಯಾಕ್ಸ್, ಇನ್ಕಮ್ ಟ್ಯಾಕ್ಸ್ ನ ತುಂಬ್ತಿದ್ರ. ಖಾಸಗಿ ಕಂಪನಿಗಳಲ್ಲಿ ನಿರ್ದೇಶಕರಾಗಿರುವ ಜನರು ಸೇರಿದ್ದಾರೆ. ನೋಡಿ, ಖಾಸಗಿ ಕಂಪನಿಗಳಲ್ಲಿ ನಿರ್ದೇಶಕರು ಅಂದ್ರೆ ಡೈರೆಕ್ಟರ್ ಆಗಿರ್ತಾರೆ. ಅವರು ಕೂಡ ಒಂದು ಈ ಒಂದು ಬಿ ಪಿ ಎಲ್ ಕಾರ್ಡನ್ನ ಹೊಂದಾಕ ಅನರ್ಹರಾಗಿರ್ತಾರೆ. ಸೆಪ್ಟೆಂಬರ್ ಮೂವತ್ತರೊಳಗೆ ಅನರ್ಹ ಬಿಪಿಎಲ್ ಕಾರ್ಡುದಾರರನ್ನು ಪಟ್ಟಿಯಿಂದ ತೆಗೆದುಹಾಕಲು ತ್ವರಿತಗತಿಯಲ್ಲಿ ಪರಿಶೀಲನೆಯನ್ನು ನಡೆಸುವಂತೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಸೇರಿದಂತೆ ದೇಶದ ಎಲ್ಲ ರಾಜ್ಯ ಸರ್ಕಾರಗಳ ವಿವಿಧ ಇಲಾಖೆಗಳಿಗೆ ಕೇಂದ್ರ ಸರ್ಕಾರ ನಿರ್ದೇಶನವನ್ನು ನೀಡಿದೆ. ಇಲ್ಲಿ ನೋಡಿ, ಈ ಒಂದು ಪಾಯಿಂಟ್ ಹದಿನೇಳು ಕೋಟಿ ಬಿಪಿಎಲ್ ಪಡಿತರ ಚೀಟಿದಾರರಲ್ಲಿ ಅವ್ರ ಪೈಕಿ ತೊಂಬತ್ನಾಲ್ಕು ಪಾಯಿಂಟ್ ಎಪ್ಪತ್ತೊಂದು ಲಕ್ಷ ಮಂದಿ ಆದಾಯ ತೆರಿಗೆ ಪಾವತಿದಾರರು ಅದಾರು ಅಂತ ಒಂದು ಎಲ್ಲ ರೆಕಾರ್ಡ್ಸ್ಗಳನ್ನ ಅವರು ಕಲೆಕ್ಟ್ ಮಾಡೋದ್ರ ಮೂಲಕ ತಿಳ್ಕೊಂಡರು. ಆಮೇಲೆ ಹದಿನೇಳು ಪಾಯಿಂಟ್ ಐವತ್ತೊಂದು ಲಕ್ಷ ಮಂದಿ ಸ್ವಂತಕ್ಕೆ ನಾಲ್ಕು ಚಕ್ರದ ವಾಹನ ಹೊಂದಿದ್ದಾರೆ. ಈ ಸ್ವಂತಕ್ಕೆ ಹೊಂದಬಾರ್ದು. ಏನಾದ್ರೆ ನೀವು ಅದನ್ನ ಬಿಸ್ನೆಸ್ ಬಿಸ್ನೆಸ್ ಪರ್ಪೋಸ್ ಅಂದ್ರೆ ಬಾಡಿಗೆ ಬಿಡಾಕ ನೀವು ಕಾರ್ ಗಾಡಿ ಹೊಂದಿದ್ರ, ಯೆಲ್ಲೋ ಬೋರ್ಡ್ ಕಾರ್ ಗಾಡಿ ನಿಮ್ಮ ಹತ್ರ ಇದ್ರ ಅದೇನು ಸಮಸ್ಯೆ ಆಗೋದಿಲ್ಲ. ಅದೇ ಇಲ್ಲಿ ಏನೈತಿ, ಹದಿನೇಳು ಪಾಯಿಂಟ್ ಐವತ್ತೊಂದು ಲಕ್ಷ ಮಂದಿ ಸ್ವಂತಕ್ಕೆ ಅಂದ್ರೆ ಫಾರ್ their own ಯೂಸ್ಗಾಗಿ ಫೋರ್ ವೀಲರ್ ವೆಹಿಕಲ್ನ ಹೊಂದರು.
ಅಂಡ್ ಐದು ಪಾಯಿಂಟ್ ಮೂವತ್ತೊಂದು ಲಕ್ಷ ಜನರು ವಿವಿಧ ಕಂಪನಿಗಳಲ್ಲಿ ನಿರ್ದೇಶಕರಾಗಿದ್ದಾರೆ. ಇವರೆಲ್ಲರವನ್ನು ಬಿ ಪಿ ಎಲ್ ಕಾರ್ಡ್ ಅಂಗಡಿ ಡೆಫಿನೆಟ್ ಆಗಿ ರದ್ದಾಗಿ ಹಾಕವು. ಬಿ ಪಿ ಎಲ್ ಕಾರ್ಡ್ದ ಪ್ರಯೋಜನ ಏನೈತಿ? ಬಿ ಪಿ ಎಲ್ ಕಾರ್ಡ್ ಹೊಂದಿರುವ ಕುಟುಂಬಕ್ಕೆ ಸರ್ಕಾರದಿಂದ ಅಕ್ಕಿ, ರಾಗಿ ಮತ್ತಿತರ ಆಹಾರ ಧಾನ್ಯಗಳು ಪಡಿತರ ವ್ಯವಸ್ಥೆಯಡಿ ಉಚಿತವಾಗಿ ಸಿಗುತ್ತಿವೆ. ರೇಷನ್ ಕೂಡ ರೇಷನ್ ತಗೋತೀರಿ, ಅದು ಒಂದು ಬರ್ತದೆ ಬಿ ಪಿ ಎಲ್ ಕಾರ್ಡ್ ಉಪಯೋಗ. ಜೊತೆಗೆ ಲಕ್ಷಾಂತರ ರೂಪಾಯಿ ವೆಚ್ಚದ ಶಸ್ತ್ರಚಿಕಿತ್ಸೆ, ಮಧುಮೇಹಿಗಳಿಗೆ ಉಚಿತ ಡಯಾಲಿಸಿಸ್, ಪ್ರಸೂತಿ ಬಾಣಂತಿಯರಿಗೆ ಉಚಿತ ಪೌಷ್ಟಿಕ ಆಹಾರ ಸೇರಿದಂತೆ ಹಲವಾರು ಆರೋಗ್ಯ ಸೇವೆಗಳು ಉಚಿತವಾಗಿ ಲಭ್ಯವಾಗುತ್ತಿವೆ. ಈ ಒಂದು ಬಿ ಪಿ ಎಲ್ ಕಾರ್ಡ್ ಇದ್ದರೆ ನಿಮ್ಗೆ ಆಯುಷ್ಮಾನ್ ಒಂದು ಯೋಜನೆ ಅಡಿಯಲ್ಲಿ ಐದು ಲಕ್ಷ ತನಕ ನೀವು ಟ್ರೀಟ್ಮೆಂಟ್ ಅನ್ನ ತಗೋಬಹುದು. ಮತ್ತು ಪ್ರೆಗ್ನೆಂಟ್ ಇದ್ದಂಥ ವುಮನ್ಗೆ ಒಂದು ನ್ಯೂಟ್ರಿಯೆಂಟ್ food ಅನ್ನು ಕೂಡ ಕೊಡ್ತಾರೆ. ಈ ರೀತಿ ಹಲವಾರು ಆರೋಗ್ಯ ಸೇವೆಗಳು ಇದರ ಅಡಿಯಲ್ಲಿ ಬರ್ತವು. ಗೃಹಲಕ್ಷ್ಮಿ ರೀತಿಯ ಆರ್ಥಿಕ ನೆರವು ಅಂದ್ರೆ ತಿಂಗಳ ಎರಡ್ ಸಾವಿರ ರೂಪಾಯಿ ಬರ್ತಕ್ಕಂಥ ಕರ್ನಾಟಕ ಸರ್ಕಾರದ ಒಂದು ಯೋಜನೆ ಗೃಹಲಕ್ಷ್ಮಿ ಒಂದು ಅದರ ಫಲಾನುಭವಿ ಆಗ್ಬೇಕಾದ್ರೆ ಬಿ ಪಿ ಎಲ್ ಕಾರ್ಡನ್ನು ಹೊಂದಿರುವುದು ಕಡ್ಡಾಯ ಐತಿ. ಆಮೇಲೆ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಸೇರಿದಂತೆ ಹಲವಾರು ಪ್ರಯೋಜನಗಳಿಗೆ ಬಿ ಪಿ ಎಲ್ ಕಾರ್ಡ್ ಆಧಾರವಾಗಿದೆ. ಗ್ರಾಮೀಣ ಅಭಿವೃದ್ಧಿ ಯೋಜನೆಗಳು ಅಡಿಯಲ್ಲಿ ಕೂಡ ಒಂದು ಲಾಭವನ್ನು ಪಡೆಯಬೇಕಾದ್ರೆ ಈ ಒಂದು ಬಿ ಪಿ ಎಲ್ ಕಾರ್ಡ್ ಒಂದು ಅವಶ್ಯಕವಾಗಿ ಬೇಕಾದದ್ದು. ಅದನ್ನು ಈ ಎಲ್ಲ ಒಂದು ಲಾಭಗಳನ್ನು ಪಡೆಯಕ್ಕೆ ಏನ್ ಮಾಡ್ತಾರೆ ಮಂದಿ, ಒಂದು ತಾವು ಅನುಕೂಲಸ್ಥರಾಗಿದ್ರು ಕೂಡ ಬಡವರದಿವು ಅಂತ ಹೇಳಿ ತೋರಿಸಿಕೊಂಡಷ್ಟು ಏನಾಗತಿ, ಇಲ್ಲಿಗಲಿ ಈ ಒಂದು ಬಿ ಪಿ ಎಲ್ ಕಾರ್ಡ್ಗಳನ್ನ ಪಡ್ಕೊಂಡರು. ಆದ್ರಿಂದ ಅವರ ಕಾರ್ಡ್ಗಳು ಇನ್ನು ಮುಂದೆ ರದ್ದಾಗುವುದಾವು. ಇಲ್ಲಿ ನೋಡಿ, ಯಾರ್ಯಾರು ಬಿ ಪಿ ಎಲ್ ಅಥವಾ ಅಂತ್ಯೋದಯ ಪಡಿತರ ಚೀಟಿ ಪಡೆಯಲು ಅನರ್ಹರಾಗಿರುತ್ತಾರೆ, ಯಾರು ಕಾರ್ಡ ಇನ್ನು ಮುಂದೆ ರದ್ದಾಕ್ಕವು ಅನ್ನೋದನ್ನ ನೋಡೋಣ. ಪಡಿತರ ಚೀಟಿಯಲ್ಲಿನ ಎಲ್ಲ ಸದಸ್ಯರು ಹೊಂದಿರುವ ಜಮೀನು ಸೇರಿದಾಗ ಏಳು ಎಕರೆಗೂ ಹೆಚ್ಚು ಜಮೀನು ಇದ್ದಲ್ಲಿ, ಅಂದ್ರೆ ನಿಮ್ಮ ಪಡಿತರ ಚೀಟಿಯಾಗ ನಿಮ್ಮ ಎಲ್ಲರ ಹೆಸರಿರ್ತಾವೆ, ಆ ಎಲ್ಲರ ಹೆಸರಿನಾಗ ಬೇರೆ ಬೇರೆ ಇರ್ತಕ್ಕಂಥ ಜಮೀನುಗಳನ್ನು ಒಟ್ಟು ಸೇರಿಸಿದಾಗ ಏಳು ಎಕರೆಗಿಂತ ಹೆಚ್ಚಾಗಬಾರ್ದು. ಏಳು ಎಕರೆಗಿಂತ ಹೆಚ್ಚಾತಪ್ಪ ಅಂದ್ರೆ ನಿಮ್ಮ ಕಾರ್ಡ ರದ್ದಾಕತಿ. ಪಡಿತರ ಚೀಟಿಯ ಯಾವುದೇ ಸದಸ್ಯ ನಾಲ್ಕು ಚಕ್ರ ವಾಹನ ಅಂದ್ರೆ ಓನ್ಲಿ ವೈಟ್ ಬೋರ್ಡ್ ಹೊಂದಿದ್ದಲ್ಲಿ ಅಂಥವರು ಅಥವಾ ಅಂತಹ ವ್ಯಕ್ತಿಯ ಅವಲಂಬಿತ ಕುಟುಂಬದ ಸದಸ್ಯರು ಇವ ಅವ್ರ ಕಾರ್ಡ್ ಕೂಡ ರದ್ದಾಕತಿ. ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಕುಟುಂಬದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಹೆಸರಿನಲ್ಲಿ ಒಂದು ಓನ್ಲಿ ವೈಟ್ ಬೋರ್ಡ್ ಕಾರ್ ಗಾಡಿ ಹೊಂದಿದ್ರೆ ಮಾತ್ರ, ಎಲ್ಲೋ ಬೋರ್ಡ್ ಇದ್ರೆ ಏನೋ ಸಂಬಂಧ ಬರಂಗಿಲ್ಲ, ಅದೇನೋ ಸಮಸ್ಯೆ ಇಲ್ಲ. ವೈಟ್ ಬೋರ್ಡ್ ಕಾರ್ ಗಾಡಿ ಹೊಂದಿದ್ದಾರೆ ಯಾರೇ ಒಬ್ಬರ ಮೆಂಬರ್ ಹೆಸರಿನಲ್ಲಿ ಈ ಒಂದು ವೈಟ್ ಬೋರ್ಡ್ ಕಾರ್ ಗಾಡಿ ಇದ್ರೆ ಮತ್ತು ಅಂಥವರು ಅಥವಾ ಅಂತಹ ವ್ಯಕ್ತಿಯ ಅವಲಂಬಿತ ಕುಟುಂಬದ ಸದಸ್ಯರ ಒಂದು ಗಾಡಿ ಇದ್ರೆ ಅವರು ಕಾರ್ಡ್ ಕೂಡ ರದ್ದಾಗತಿ. ಜಿ ಎಸ್ ಟಿ ಅಥವಾ ಆದಾಯ ತೆರಿಗೆ ಪಾವತಿ. ಮನೆಯಲ್ಲಿ ಯಾವುದೇ ನಿಮ್ಮ ಕುಟುಂಬದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಜಿ ಎಸ್ ಟಿ ಅನ್ನು ಒಂದು ಪೇ ಮಾಡ್ತಿದ್ದಾರ. ಮುಂದೆ ಸರ್ಕಾರಿ ನೌಕರಿ ಮಾಡುತ್ತಿರುವ ಯಾವುದೇ ವ್ಯಕ್ತಿ ಅಥವಾ ಆ ವ್ಯಕ್ತಿಯ ಅವಲಂಬಿತ ಜನರು ಬಿ ಪಿ ಎಲ್ ಕಾರ್ಡ್ನಾಗ ಹೆಸರು ಇತ್ತಪ್ಪ ಅಂದ್ರೆ ಅವ್ರದ್ದು ಕೂಡ ಕಾರ್ಡ್ ರದ್ದಾಗತಿ.
ಸಹಕಾರಿ ಸಂಘಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಾಯಂ ಸಿಬ್ಬಂದಿ ಅಥವಾ ಅಂತಹ ವ್ಯಕ್ತಿಯ ಅವಲಂಬಿತ ಕುಟುಂಬ ಸದಸ್ಯರು, ಅಂದರೆ ಕೋಆಪರೇಟಿವ್ ಒಂದು ಸೊಸೈಟೀಸ್ ಇರ್ತಾವು, ಅಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳು ಅಥವಾ ಅವರ ಒಂದು ಡಿಪೆಂಡೆನ್ಸ್ಗಳು ಕೂಡ ಒಂದು ಬಿ ಪಿ ಎಲ್ ಕಾರ್ಡ್ ಹೊಂದಿದ್ರೆ ಅದು ಕೂಡ ರದ್ದಾಗತಿ. ವೃತ್ತಿಪರ ನೌಕರರು ಅಂದರೆ ಬೇರೆ ಬೇರೆ ಪ್ರೊಫೆಷ್ನಲ್ ಏನಂತಾರು ವರ್ಕರ್ಸ್ ಇರ್ತಾರು, ಡಾಕ್ಟರ್ಸು, ಇಂಜಿನಿಯರ್ಸು, ವಕೀಲರು ಇಂಥವ್ರು ಕೂಡ ಮತ್ತು ಅವರ ಕುಟುಂಬ ಸದಸ್ಯರು ಕಾರ್ಡ್ ಹೊಂದಿದ್ರೆ ಅದು ಕೂಡ ರದ್ದಾಗತಿ. ಆಮೇಲೆ ನೋಂದಾಯಿತ ಗುತ್ತಿಗೆದಾರರು, ಎ ಪಿ ಎಮ್ ಸಿ ಟ್ರೇಡರ್ಗಳು, ಕಮಿಷನ್ ಏಜೆಂಟರು, ಬೀಜ ಮತ್ತು ಗೊಬ್ಬರ ಡೀಲರ್ಗಳು ಇತ್ಯಾದಿ ಅಥವಾ ಅಂತಹ ವ್ಯಕ್ತಿಯ ಕುಟುಂಬ ಅವಲಂಬಿತ ಕುಟುಂಬದ ಸದಸ್ಯರ ಹೆಸರಿನಲ್ಲಿ ಕಾರ್ಡ್ ಇದ್ರೆ. ಅನುದಾನಿತ ಶಾಲಾ ಕಾಲೇಜುಗಳ ನೌಕರರು, ಅನುದಾನಿತ ಅಂದರೆ ಒಂದು ಏಡೆಡ್ ಸ್ಕೂಲ್ ಆರ್ ಕಾಲೇಜಸ್ ಇರ್ತಾವೆ, ಅಂತಹ ಸಂಸ್ಥೆಗಳಲ್ಲಿ ಕೆಲಸ ಮಾಡೋರು ಅಥವಾ ಅವರ ಅವಲಂಬಿತ ಕುಟುಂಬದ ಹೆಸರಲ್ಲಿ ಕಾರ್ಡು ಇರಬಾರ್ದು. ಸರ್ಕಾರಿ ಸ್ವಾಮ್ಯದ ಉದ್ಯಮಗಳು, ಮಂಡಳಿಗಳು, ನಿಗಮಗಳ ಖಾಯಂ ನೌಕರರು, ಸ್ವಾಯತ್ತ ಸಂಸ್ಥೆ ಮಂಡಳಿಯ ನೌಕರರು ಅಥವಾ ಅಂತಹ ವ್ಯಕ್ತಿಯ ಅವಲಂಬಿತ ಕುಟುಂಬ ಸದಸ್ಯರು ಕೂಡ ಈ ಒಂದು ಕಾರ್ಡನ್ನು ಬಿ ಪಿ ಎಲ್ ಅಥವಾ ಎ ಪಿ ಎಲ್ ಕಾರ್ಡನ್ನು ಹೊಂದಾಕ ಒಂದು ಅನರ್ಹರಾಗಿರ್ತಾರೆ. ಈ ಒಂದು ಗುಂಪಿನ್ಯಾಗ ನೀವು ಏನಾದ್ರು ಸೇರಿದ್ರಪ್ಪ ಅಂದ್ರೆ ನಿಮ್ಮ ಕಾರ್ಡು ಕೂಡ ರದ್ದಾಗತಿ. ಏನು ರದ್ದಾಗತಿ ಅಂತ ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇವು ಏನೇ ಗೌರ್ಮೆಂಟ್ ಸರ್ಕಾರ ಸೌಲಭ್ಯಗಳಿದ್ರು ಸಹ ಅವು ಬಡವರಿಗೆ ಸಿಗಬೇಕು. ಹೌದು, ಆ ಒಂದು ಉದ್ದೇಶಕ್ಕಾಗಿ ಸರ್ಕಾರ ಇವುಗಳನ್ನ ರದ್ದು ಮಾಡ್ಕೊಂಡೈತಿ.